Hello friends, welcome back to my channel. Good morning friends. ಇವತ್ತು ನಾವೊಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಸೊ ಬೆಳಗ್ಗೆ ಬೆಳಗ್ಗೆ ಅಂತ ಅಲ್ಲ, ಆಲ್ಮೋಸ್ಟ್ 11 ಗಂಟೆ ಹಂಗೆ ಹೊರಟಿದ್ದೀವಿ. ಸೊ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ಇವಾಗ ಹೊರಟಿದ್ದೀವಿ. ಪಾಪು ಕೂಡ ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ್ಲು ಅವಾಗ ತಾನೆ. ಸೊ ಹಾಗಾಗಿ ಸ್ವಲ್ಪ ಖುಷಿಯಲ್ಲಿ ಕೂತ್ಕೊಂಡಿದ್ದಾಳೆ, ಕಾರಲ್ಲಿ ಹೋಗ್ತಾ ಇದ್ದೀವಲ್ವ ಹಂಗಾಗಿ. ಆ್ಯಂಡ್ ನಾನು, ಹಸ್ಬೆಂಡು, ಆಮೇಲೆ ಅತ್ತೆ, ಆಮೇಲೆ ಪಾಪು, ಇಷ್ಟು ಜನ ಹೋಗ್ತಾ ಇರೋದು. ಸೊ ಆಲ್ಮೋಸ್ಟ್ ಇವತ್ತಿನ ವ್ಲಾಗ್ ಸ್ವಲ್ಪ ಪ್ಯಾಕಿಂಗ್ ಇರುತ್ತೆ. ಯಾಕೆ ಏನು ಅಂತ ನಾನು ಹೋಗ್ತಾ ವ್ಲಾಗಲ್ಲಿ ಹೇಳ್ತೀನಿ, ನಾವು ಯಾವ ಕಡೆ ಹೋಗ್ತಾ ಇದ್ದೀವಿ ಅಂತಾನು.
ಇವಾಗ ಫಂಕ್ಷನ್ ಎಲ್ಲ ಹೋಗಿ ಮುಗಿಸಿ ಇವಾಗ ಬಂದಿದ್ದೀವಿ. ಇನ್ನು ಮನೆ ಒಳಗಡೆ ಹೋಗ್ಬೇಕಷ್ಟೇ, ಕೀ ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ ಅತ್ತೆ. ಸೊ ಹಾಗೆ ಆಮೇಲೆ ಇನ್ನು ಪಾಪು ನಿದ್ದೆ ಮಾಡಿಸ್ಬೇಕು, ಅದಾಗಿದ ನಂತರ ಪ್ಯಾಕಿಂಗ್ ಶುರು ಮಾಡಬೇಕು. ಯಾಕೆ ಏನು ಅಂತ ನಾನು
ಕೀ ತಗೊಂಡು ಎಲ್ಲಿ ಬಿಟ್ಟಿದ್ದಾರೆ ಕೀ?
ಕೀ ಆಯಿತಾ, ತೋಟದಲ್ಲಿದ್ದಾರೆ ಮಾವ.
ತೋಟದಲ್ಲಿದ್ದಾರೆ ಅಪ್ಪ.
ಹಾಗಾಗಿ ಫ್ರೆಂಡ್ಸ್, welcome back friends. ಇವಾಗ ನಾನು ಬ್ಯಾಗ್ ಸ್ವಲ್ಪ ಪ್ಯಾಕ್ ಮಾಡ್ತಾ ಇದ್ದೀನಿ. ಆವಾಗಲೇ ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳೋಕ್ಕಾಗಿರಲಿಲ್ಲ, because ಮತ್ತೆ ಮನೆಗೆ ಬಂದಿದ್ದ ತಕ್ಷಣ ಪಾಪು ನಿದ್ದೆ ಮಾಡಿಸೋದು ಅದು ಇದು ಕೆಲಸ ಆಯಿತು. ಸೊ ಹಾಗಾಗಿ ಆ್ಯಂಡ್ ಇವಾಗ ಬ್ಯಾಗ್ ಆಲ್ಮೋಸ್ಟ್ ನಾನು ಪ್ಯಾಕ್ ಮಾಡಿದ್ದಾಗಿದೆ. ನಾನು ಸ್ವಲ್ಪ ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ಪ್ಯಾಕ್ ಮಾಡ್ಕೊಬೇಕು. ಸೊ ಆದಷ್ಟು ಮಾಡೋಕ್ಕಿಂತ ಮುಂಚೆ ನಿಮ್ಮ ಜೊತೆ ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅಂತಲೂ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಾವು ಬ್ಯಾಂಗ್ಳೂರು ಹೋಗ್ತಾ ಇದ್ದೀವಿ. ಯಾಕೆ ಏನು ಅಂತಂದರೆ ಸುಮ್ಮನೆ ಹಾಗೆ ಹೋಗ್ತಾ ಇದ್ದೀವಿ. ನಮ್ಮ ಒಂದಷ್ಟು ರಿಲೇಟಿವ್ಸ್ ಇದ್ದಾರೆ, ಸೊ ಅವರಲ್ಲಿ ಅವ್ರ ಮನೆಗಾಗಿರ್ಬೋದು ಅಥವಾ ಹೀಗೆ ಸುತ್ತಾಡ್ಕೊಂಡು ಒಂದು ಸ್ವಲ್ಪ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಸೊ ನಾಳೆ ಬೆಳಗ್ಗೆ ಆ್ಯಕ್ಚುಲಿ ಹೊರಡೋದು. ಸೊ ಇವಾಗ ನಾನೆಲ್ಲ ಪ್ಯಾಕಿಂಗ್ ಮುಗಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಸ್ವಲ್ಪ ಆಯಿತು. ಪಾಪು ಬಟ್ಟೆಗಳು ಪ್ಯಾಕಿಂಗ್ ಆಯಿತು. ಬಟ್ ಇನ್ನು ಬೇರೆ ಬೇರೆ ಐಟಮ್ಸ್ ಬೇಕಾಗುತ್ತೆ, ಸ್ನ್ಯಾಕ್ಸ್ ಆಗಿರ್ಬೋದು, ಪಾಪುಗೆ ಫ್ರೂಟ್ಸು ಅದೆಲ್ಲ ಒಂದು ಸ್ವಲ್ಪ ತಗೊಂಡು ಇಟ್ಕೊಂಡ್ರೆ ಆಮೇಲೆ ಮತ್ತೆ ಅಲ್ಲೇ ಬೇಕಾದಲ್ಲೆಲ್ಲ ನಿಲ್ಲಿಸ್ಕೊಂಡು ತಗೊಳ್ಳೋದಕ್ಕೆ ಕಷ್ಟ ಆದರೆ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಇಲ್ಲಿಂದಾನೇ ಎತ್ಕೊಳ್ತೀನಿ. ಸೊ that ನನಗೆ ಬೇಕಾಗಿದೆ, ಅರ್ಜೆಂಟಾಗಿ ಬೇಕು ಅಂತಂದಾಗ ಯೂಸ್ ಮಾಡ್ಕೊಬೋದು, ಅದಕ್ಕೋಸ್ಕರ. ಸೊ ಆ ಥರದ್ದು ಒಂದಷ್ಟು ಐಟಮ್ಸ್ ಎಲ್ಲ ಪ್ಯಾಕ್ ಮಾಡಬೇಕಿನ್ನು. ಆ್ಯಂಡ್ ಆಲ್ಮೋಸ್ಟ್ ಇನ್ನು ನೀರು ಅದು ಇದು ಒಂದು ಸ್ವಲ್ಪ ಬೇಕು ಅಲ್ವಾ. ಸೊ ಬಾಟಲಲ್ಲಿ ಒಂದು ಸ್ವಲ್ಪ ನೀರು ತೊಗೊಳ್ತೀನಿ ನನ್ನ ಪಾಪುಗೆ ಎಸ್ಪೆಷಲಿ. ಸೊ ಹಾಗಾಗಿ ಅವಳಿಗೇನಾದರೂ ಆಮೇಲೆ ಅವಳು ಏನಾದ್ರು ತಿಂದ್ಕೊಂಡು ಕೈಯೆಲ್ಲ ಗಲೀಜು ಮಾಡಿಕೊಂಡ್ರೆ ಮತ್ತೆ ಮತ್ತೆ ಕೈ ತೊಳ್ಸೋದಕ್ಕೆ ಅಂತ ಒಂದು ಎಕ್ಸ್ಟ್ರಾ ಬಾಟಲ್ ನೀರು ತೊಗೊಂಡ್ರೆ ಹೆಲ್ಪ್ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ಈ ಥರ ಮಕ್ಕಳನ್ನೆಲ್ಲರೂ ಕರ್ಕೊಂಡು ಹೋಗ್ತಿದ್ದೀರಾ ಅಂತಂದರೆ ಒಂದು ಎಕ್ಸ್ಟ್ರಾ ಬಾಟಲ್ ನೀರು ತೊಗೊಳ್ಳಿ, ಯಾವ ತಣ್ಣೀರು ಏನೋ ಒಂದು, because ಆ ಥರ ಬೇಕಾಗತ್ತೆ ಅವ್ರಿಗೇನಾದರೂ, ಅವಾಗ ಗಲೀಜು ಮಾಡ್ಕೊತಾ ಇರ್ತಾರೆ, ಹಾಗಿರುವಾಗ ಬೇಕಾಗತ್ತೆ. ಬ್ಯಾಗಲ್ಲಿ ನಾನು ಹ್ಯಾಂಡ್ ಬ್ಯಾಗಲ್ಲಿ ಏನು ತೊಗೊಳ್ತೀನಿ ಅಂತ ಒಂದು ತೋರಿಸ್ತೀನಿ ಕ್ವಿಕ್ಕಾಗಿ. ಅದು ಒಂದು ಸೆಟ್ ಡ್ರೆಸ್ ಅವಳದು, ಶಾರ್ಟ್ಸ್ ಆಗಿರ್ಬೋದು, ಟಾಪು, ಆಮೇಲೆ ಒಂದು ವೈಪ್ಸು, ಅದೊಂದು ಅಮೃತಾಂಜನ ಸಮ್ಟೈಮ್ಸ್ ಬೇಕಾಗತ್ತೆ. ಸೊ ಹಾಗಾಗಿ ಅದೊಂದು ಇರುತ್ತೆ ನನ್ನ ಬ್ಯಾಗಲ್ಲಿ ಯಾವಾಗಲೂ. ಸೊ ಅದ್ರ ಜೊತೆಗೆ ಒಂದು ಶಾಲ್ ತೊಗೊಂಡಿದ್ದೀನಿ ಆ್ಯಂಡ್ ಡೈಪರ್. ಆಮೇಲೆ ಇದೊಂದು ಬಾಕ್ಸು. ಇದೊಂದು ಬಾಕ್ಸ್ ಏನಕ್ಕೆ ಅಂತಂದರೆ ಸಮ್ಟೈಮ್ಸ್ ನಾವು ಹೋಟೆಲ್ಗೆಲ್ಲ ಹೋದಾಗ ಅವ್ಳಿಗೆ ಹಾಕ್ಕೊಡೋಕ್ಕೆ ಅಲ್ಲಿ ಪ್ಲೇಟೆಲ್ಲ ಎತ್ಕೊಳ್ಳೋಕ್ಕಾಗಲ್ಲ, ಒಂದೊಂದು ಸರಿ ತುಂಬ ಡೆಲಿಕೇಟ್ ಪ್ಲೇಟ್ಸ್ ಎಲ್ಲ ಇರುತ್ತೆ. ಆ ಟೈಮಲ್ಲಿ ಇದಕ್ಕೆ ಹಾಕ್ಕೊಟ್ರೆ ಕ್ಲೀನಾಗಿ ತಿನ್ಕೊತಾಳೆ. ಆಮೇಲೆ ಅವಳೇನಾದರೂ ಸ್ವಲ್ಪ ಬೇಕು ಇನ್ನು ಅಲ್ಲಿ ತಿನ್ಕೊಳ್ಳೋಕ್ಕಾಗಿಲ್ಲ ಅಂತಂದರೆ ಅದಕ್ಕೇನೆ ಹಾಕ್ಕೊಂಡು ಕೊಟ್ಬಿಡ್ಬೋದು ಅಂತ ಅಂದ್ಬಿಟ್ಟು ಆ ಥರದ್ದೊಂದು ತೊಗೊಂಡಿದ್ದೀನಿ. ಮತ್ತು ನಾರ್ಮಲ್ಲು ಬೇರೆ ಬಟ್ಟೆ ಎಕ್ಸ್ಟ್ರಾ ಒಂದು ಕರ್ಚೀಫು ಆ ಥರದ್ದು. ಸೊ ಈ ಥರ ಇದೇ ಬ್ಯಾಗ್ ತೊಗೊಳ್ತೀನಿ ನಾನು, ಸರಿಯಾಗಿ ಫಿಟ್ ಆಗುತ್ತೆ ಕೂಡ ಇದೆ. ಓಕೆ, ನೋಡಿ, ಇವಳು ವಾರ್ಡ್ರೋಬಿಂದ ಬಟ್ಟೆ ಎತ್ಕೊಂಡು ಬರ್ತಾ ಇದ್ದಾಳೆ. ಇನ್ನು ಅಲ್ಲಿ ವಾರ್ಡ್ರೋಬ್ ಲಾಕ್ ಮಾಡಿಲ್ಲ ನಾನು ಅಂತಂದರೆ ಇರೋದೆಲ್ಲ ಕೆಳಗಡೆ ಹಾಕ್ಕೊಂಡು ಬರ್ತಾಳೆ. ಬೆಕ್ಕಿದೆಯಂತೆ, ಮ್ಯಾ ಮ್ಯಾ ಅಂತ ಹೇಳ್ತಿದ್ದಾಳೆ. ಹಾಗೆ ಇದೊಂದು ಟೀ ಶರ್ಟು. ಮ್ಯಾವ್ ಇದ್ದ, ಮ್ಯಾವ್ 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 ಮ್ಯಾವ್. ನೀನು ಎಂತ ಆಟ ಆಡಿದ್ದೆ? ಹ್ಞೂ, ಆವಾಗಲೇ ಪಾಪು ಬಂದಿದ್ಲಲ್ವ, ಅವಳನ್ನು ಹೊರಗಡೆ ಬಿಟ್ಬಿಟ್ಟು ಬಂದೆ ಇವಾಗ ಮತ್ತೆ. ಸೊ ಪ್ಯಾಕಿಂಗ್ ಇನ್ನೂ ಸ್ವಲ್ಪ ಬಾಕಿ ಇದೆ ಅಂತ ಹೇಳಿದ್ದೆ ಅಲ್ವಾ, ಅದೊಂದು ಸ್ವಲ್ಪ ಮಾಡ್ಕೊಳ್ಳೋಕ್ಕೆ. ಆ್ಯಂಡ್ ನಿಮ್ಗೆ ಒಂದು ಸ್ವಲ್ಪ ಕ್ವಿಕ್ಕಾಗಿ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ, ಸೊ that ನಿಮಗೂ ಎಲ್ಲಾದರೂ ಮಕ್ಕಳನ್ನ ಕರ್ಕೊಂಡು ಟ್ರಾವೆಲ್ ಮಾಡುವಾಗ ಒಂದು ಐಡಿಯಾ ಬರುತ್ತೆ, ಯಾವ ಥರ ಎಲ್ಲ ತೊಗೊಂಡು ಹೋದರೆ ಏನೇನು ಹೆಲ್ಪ್ ಆಗುತ್ತೆ ಅಂತ. ಸೊ ಹಂಗಾಗಿ ಜಸ್ಟ್ ನಾನು ತೋರಿಸೋದಿಲ್ಲ, ಜಸ್ಟ್ ಏನೇನು ತೊಗೊಂಡಿದ್ದೀನಿ ಯಾವ್ಯಾವ ಬ್ಯಾಗಲ್ಲಿ ಅಂತ ಜಸ್ಟ್ ಹಾಗೇ ಹೇಳ್ತಾ ಹೋಗ್ತೀನಿ, ಆಯಿತಾ? ಸೊ ಬನ್ನಿ, ಇದೊಂದು ಬ್ಯಾಗಲ್ಲಿ ಆಲ್ಮೋಸ್ಟ್ ನಾವು ಹೋಗ್ತಾ ಇರೋದು 3 ಡೇಸು, ಅಂದರೆ 4 ಡೇಸ್ ಅಂತ ಇಟ್ಕೊಳ್ಳಿ. ಸೊ 4 ಡೇಸ್ ನಾವು ಹೋಗ್ತಾ ಇರೋದು, ಹಾಗಾಗಿ 4 ಡೇಸ್ ಅಂತ ಅಂದ್ಕೊಂಡಿದ್ದೀವಿ. ಸೊ 4 ಡೇಸ್ಗಾಗುವಷ್ಟು ಬಟ್ಟೆನ ತೊಗೊಂಡಿದ್ದೀವಿ. ಇದರಲ್ಲಿ ಆಲ್ಮೋಸ್ಟ್ ಬಟ್ಟೆಗಳು, ಅದ್ರ ಜೊತೆಗೆ ಸೋಪ್ ಆಗಿರ್ಬೋದು, ಆ ಥರದ ಐಟಮ್ಸ್, ಫೇಸ್ ವಾಶ್ ಈ ಥರದನ್ನು ಇಟ್ಟಿದ್ದೀನಿ, ಟೂತ್ ಪೇಸ್ಟು ಈ ಥರ ಅದಷ್ಟೇ ಇರೋದು ಇದರಲ್ಲಿ ಫುಲ್ಲು. ಪಾಪು ಬಟ್ಟೆ, ನಮ್ಮ ಬಟ್ಟೆಗಳು. ಆ್ಯಂಡ್ ಇದು ಒಂದು ಎಕ್ಸ್ಟ್ರಾ ಬ್ಯಾಗ್ ಇದೆ. ಈ ಬ್ಯಾಗಲ್ಲಿ ನಾನು ಪಾಪುದು ಒಂದು ಸ್ವಲ್ಪ ಶಾರ್ಟ್ಸ್ ಇಟ್ಟಿದ್ದೀನಿ, ಅದ್ರ ಜೊತೆಗೆ ಒಂದು ಡೈಪರ್, ದೊಡ್ಡ ಡೈಪರ್ ಬ್ಯಾಗು, ಅದ್ರ ಜೊತೆಗೆ ಒಂದು ಸ್ವಲ್ಪ ಪಾಪು ಪೌಡರ್ ಆಗಿರ್ಬೋದು, ಬಾಡಿ ಲೋಷನ್, ಆಮೇಲೆ ವೆಟ್ ವೈಪ್ಸು ಒಂದು ಎಕ್ಸ್ಟ್ರಾ ಇಟ್ಟಿದ್ದೀನಿ. ಆಲ್ರೆಡಿ ಬ್ಯಾಗಲ್ಲಿ ಒಂದು ಸಣ್ಣದಿದೆ, ಒಂದು ಸ್ವಲ್ಪ ಇದೆ ಅಂತಂದ್ಬಿಟ್ಟು ಒಂದು ಹೊಸದು ಇಲ್ಲಿ ಬೇರೆ ಇಟ್ಟಿದ್ದೀನಿ ಅದಷ್ಟು. ಆಮೇಲೆ ನನ್ನ ಮೇಕಪ್ ಐಟಮ್ಸ್ ಅಥವಾ ಆ್ಯಕ್ಸೆಸರೀಸು, ಹೇರ್ ಆ್ಯಕ್ಸೆಸರೀಸು ಆ ಥರದ್ದೆಲ್ಲ ಒಂದಷ್ಟು ಇದರಲ್ಲಿ ಇಟ್ಟಿದ್ದೀನಿ. ವಿತ್ ಒಂದೆರಡು ಎಕ್ಸ್ಟ್ರಾ ಕವರ್ ತೊಗೊಂಡಿದ್ದೀನಿ, ಏನಕ್ಕಾದರೂ ಬೇಕಾಗತ್ತೆ ಅಂತಂದ್ಬಿಟ್ಟು. ಸೊ ಅದಷ್ಟು ಇದರಲ್ಲಿದೆ. ಎರಡು ಜಾಕೆಟು ಅದು ಬೇಕು ಅಂತ ಅಂದ್ಕೊಂಡು ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಪಾಪುದು ಕ್ಯಾಪ್ ಆಗಿರ್ಬೋದು, ಜಾಕೆಟು ಎಲ್ಲನೂ ಇಟ್ಟಿದ್ದೀನಿ. ಇದೆಲ್ಲ ನಾಳೆ ಬೆಳಗ್ಗೆಗೆ ಬೇಕಾಗತ್ತೆ. ಸೊ ಇದನ್ನೇನು ಪ್ಯಾಕ್ ಮಾಡೋದಿಲ್ಲ, ಹಾಗೇ ಕಾರಲ್ಲಿ ಇಟ್ಕೊತೀನಿ. ಹಾಗೆಯೇ ಒಂದು ಎಕ್ಸ್ಟ್ರಾ ಟವಲ್ ತೊಗೊಂಡಿದ್ದೀನಿ, ಜಸ್ಟ್ ಏನಾದರೂ ಕೈಯೆಲ್ಲ ಒರೆಸ್ಕೊಳ್ಳೋ ಥರ. ಸೊ ಲಾಂಗ್ ಟ್ರಿಪ್ ಆಗಿರೋದ್ರಿಂದ, ರೋಡ್ ಟ್ರಿಪ್ ಆಗಿರೋದ್ರಿಂದ ಈ ಥರ ಏನಾದರೂ ಬೇಕಾಗುತ್ತೆ ಮಕ್ಕಳಿರುವಾಗ, ಅವ್ರು ಏನಾದರೂ ಚೆಲ್ಲೋದು ಆ ಥರ ಎಲ್ಲ ಮಾಡ್ತಿರ್ತಾರಲ್ವ, ಸೊ ಹಂಗಾಗಿ ಒಂದು ಇರಲಿ ಅಂತ. ಆಮೇಲೆ ಇದ್ರ ತುಂಬ ಒಂದು ಸ್ವಲ್ಪ ಸ್ನ್ಯಾಕ್ಸ್, ಫ್ರೂಟ್ಸ್ ಇಟ್ಕೊಂಡಿದ್ದೀನಿ ಈ ಬಾಕ್ಸ್. ಆಮೇಲೆ ಈ ಥರ ಒಂದು ಗ್ಲಾಸ್ ತೊಗೊಂಡಿದ್ದೀನಿ ಬೇಕಾದರೆ ಅಂತ ಅಂದ್ಬಿಟ್ಟು ಒಂದು, ಅಷ್ಟೇ, ಬೇರೇನೂ ಇಲ್ಲ. ಇದರಲ್ಲಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ಸ್ ಇದೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ಫ್ರೂಟ್ಸ್, ಒಂದೆರಡು ಸ್ವಲ್ಪ ಆ್ಯಪಲ್ಲು, ಒಂದೆರಡು ಆರೆಂಜ್ ಇದೆ. ಆಮೇಲೆ ಬೇಕಂತಂದರೆ ಬೇರೆ ಅಲ್ಲಿಂದ ತೊಗೊಳ್ತೀನಿ. ಇದು ಇವಾಗ ಜಸ್ಟ್ ಎಮರ್ಜೆನ್ಸಿಗೆ ಅಂತಂದ್ಬಿಟ್ಟು ಒಂದು 4 ತೊಗೊಂಡಿದ್ದೀನಿ ಅಷ್ಟೇ. ಸೊ ಇದಿಷ್ಟು ನಾನು ಆಲ್ಮೋಸ್ಟ್ ಪ್ಯಾಕ್ ಮಾಡಿರೋದು, ಇನ್ನೇನಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೀರೊಂದು ಬಾಟಲ್ ಒಂದು 4 ತೊಗೊಳ್ತೀನಿ ಅಂತ ಅನಿಸುತ್ತೆ, ಏನಕ್ಕಾದರೂ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇನೆ. ಪಾಪುಗೆ ಬೆಡ್ಶೀಟ್ ತೊಗೋಬೇಕು. ಪಾಪು ಬೆಡ್ಶೀಟಿನ ಅಂದರೆ ಅವಳಿಗೆ ಕಾರಲ್ಲೆಲ್ಲ ಮಲ್ಕೊಂಡ್ರೆ ಹೊದ್ಸೋದಕ್ಕೆ ಅಂತ ಅಂದ್ಬಿಟ್ಟು. ಇವಾಗ ಬೇರೆ ಚಳಿಗಾಲ ಅಲ್ವಾ, ಹಂಗಾಗಿ ಸ್ವಲ್ಪ ಎಕ್ಸ್ಟ್ರಾನೇ ಬೇಕಾಗತ್ತೆ ಜಾಕೆಟ್ ಅದು ಇದು ಅಂತ ಅಂದ್ಬಿಟ್ಟು. ಸೊ ಈ ಥರ ಪ್ಯಾಕಿಂಗ್ ಕೂಡ ಆಲ್ಮೋಸ್ಟ್ ಆಯಿತು. ಟೈಮ್ ಇವಾಗ ಬಂದು 7:30 ಆಗಿದೆ. ಸೊ ಇನ್ನೇನಿಲ್ಲ, ಪಾಪು ಆವಾಗಲೇ ಬಂದ ತಕ್ಷಣ ನಿದ್ದೆ ಮಾಡಿದ್ಲು ಅಲ್ವಾ, ಹಾಗಾಗಿ ಇವಾಗ ಆಟ ಆಡ್ತಾ ಇದ್ದಾಳೆ. ಸೊ ಒಂದು ಸ್ವಲ್ಪ ಹೊತ್ತಲ್ಲಿ ಒಂದು 8 ಗಂಟೆ, 8:30 ಹಂಗೆ, 8:30ಗೆ ಅವಳಿಗೆ ಊಟ ಮಾಡಿಸಿ ಆಮೇಲೆ ನಿದ್ದೆ ಮಾಡಿಸ್ಬೇಕು. ಬೆಳಗ್ಗೆ ಗೊತ್ತಿಲ್ಲ ಸಾರಿ, ಬೆಳಗ್ಗೆ ಗೊತ್ತಿಲ್ಲ, ಬೆಳಗ್ಗೆ ಮೇ ಬಿ ನಾವು ಒಂದು 5:30 ಹಾಗೆ ಹೊರಡ್ತೀವಿ ಅಂತ ಅನಿಸುತ್ತೆ. ಕರೆಕ್ಟ್ ಅಂದರೆ ನಾವು ನಿನ್ನೆ ಏನು ಅಂದ್ಕೊಂಡ್ವಿ ಅಂತಂದರೆ 5 ಗಂಟೆಗೆ ಹೊರಟ್ಬಿಡೋಣ, 4:45 5 ಗಂಟೆ ಹಂಗೆ ಹೊರಟೋಣ ಅಂತ ಅಂದ್ಕೊಂಡ್ವಿ. ಬಟ್ ಆಮೇಲೆ ಅನ್ನಿಸ್ತು ಬೇಡ ಅಷ್ಟು ಬೇಗ ಹೋಗೋದು, ಸ್ವಲ್ಪ ನಿಧಾನಕ್ಕೆ ಆದರೂ ಪರವಾಗಿಲ್ಲ. ಹೆಂಗಿದ್ರು ನಾವು ಟ್ರಾವೆಲ್ ಮಾಡಿಬಿಟ್ಟು ನಮಗೆಲ್ಲೂ ಸುತ್ತಕ್ಕಾಗಲ್ಲ. ಸೊ ಆ ದಿನ ಸುಮ್ಮನೆ ಸುಮ್ಮನೆ ಬೇಡ ಅಂತಂದ್ಬಿಟ್ಟು ಸುಸ್ತಾಗ್ಬಿಡತ್ತೆ ಅಂತ. ಸೊ ಹಾಗಾಗಿ ಏನು ಅಂದ್ಕೊಂಡ್ವಿ ಅಂತಂದರೆ ಒಂದು 5:30 ಹಂಗೆ ಹೊರಡೋಣ ಅಂತ. ನೋಡಬೇಕು, ಅದೇನು ಇನ್ನೂ ಫಿಕ್ಸ್ ಆಗಿಲ್ಲ. ಆ್ಯಂಡ್ ನಾವು ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ನಾನು ಆವಾಗಲೇ ಹೇಳ್ದೆ ಅಲ್ವಾ, ಸುಮ್ಮನೆ ಹಿಂಗೆ ಹೋಗ್ತಾ ಇರೋದು, ಮಾಡ್ಕೊಂಡು ಬರೋಣ ಅಂತ. ಆ್ಯಂಡ್ ಯಾರ್ಯಾರು ಬ್ಯಾಂಗ್ಳೂರಿಂದ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಹೇಳಿ ಆಯಿತಾ, ನೀವು ಎಲ್ಲಿಂದ ವೀಡಿಯೋಸ್ ನೋಡ್ತಾ ಇದ್ದೀರಾ. ಆ್ಯಂಡ್ ಬ್ಯಾಂಗ್ಳೂರ್ ಅಂತ ಅಲ್ಲ, ನೀವು ಯಾವ ಪ್ಲೇಸಿಂದ ವೀಡಿಯೋ ನೋಡ್ತಾ ಇದ್ದೀರಾ ಅಂತ ಪ್ಲೀಸ್ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನನಗೆ ಅದು ತಿಳ್ಕೊಬೇಕು ಅಂತ ತುಂಬ ಕ್ಯೂರಿಯಾಸಿಟಿ ಇದೆ. ನಮ್ಮ ಜೊತೆಗೆ ನೀವು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಸೊ ವೀಡಿಯೋಸ್ ಎಲ್ಲ ನೋಡಿ ಆ್ಯಂಡ್ ಚೆನ್ನಾಗಿರೋ ವೀಡಿಯೋಸ್ ಎಲ್ಲ ಬರುತ್ತೆ ಇನ್ನು. ಸೊ ಎಸ್ ಫ್ರೆಂಡ್ಸ್, ಬನ್ನಿ. ನಾನು ನೋಡಿ ಫೇಸ್ ಕೂಡ ಕರೆಕ್ಟಾಗಿ ವಾಶ್ ಮಾಡಿಲ್ಲ, ಬಂದಾಗಿಂದ ಹಂಗೆ ಇದೆ ಐಲೈನರ್ ಎಲ್ಲ ಮುಖ ಎಲ್ಲ. ಸೊ ಏನಕ್ಕೆ ಅಂತಂದರೆ ಎಸ್ ನನಗೆ ಟೈಮೇ ಆಗಿಲ್ಲ, ಹಾಗಾಗಿ ಪಾಪು ನಿದ್ದೆ ಮಾಡಿಸು, ಬಟ್ಟೆ ಮಡ್ಚು, ಅದು ಇದು ಅಂತಂದ್ಬಿಟ್ಟು ಫುಲ್ ಪ್ಯಾಕಿಂಗ್ ಅದೆಲ್ಲ ಆಗಿಬಿಟ್ಟು ನನಗೆ ಟೈಮೇ ಸಿಕ್ಕಿಲ್ಲ. ಸೊ ಇನ್ನೇನಿಲ್ಲ, ಸ್ನಾನ ಮಾಡಿಬಿಟ್ಟು ಮಲ್ಕೊಳ್ಳೋದು ಅಷ್ಟೇ. ಸೊ ಈ ಥರ ಬನ್ನಿ, ಆಮೇಲೆ ವ್ಲಾಗನ್ನು ಕಂಟಿನ್ಯೂ
ಇವಾಗ ನಾನು ಒಂದು ಸ್ವಲ್ಪ ಆಲೂ ಫ್ರೈ ಥರ ಅಂತ ಹೇಳ್ಬೋದು. ಸೊ ಮಸಾಲಾ ಆಲೂ ಫ್ರೈ ಅಂತ ಮಾಡ್ತಾ ಇದ್ದೀನಿ. ಸೊ ಇದೊಂಥರ ಆಲೂ ಕಬಾಬ್, ಸಾರಿ ಫ್ರೆಂಡ್ಸ್, ನಾನು ಆಲೂ ಕಬಾಬ್ ಅಂತ ಮಾಡಕ್ ಹೊರಟಿದ್ದೀನಿ.
ಹಾ, ಕಬಾಬ್ ಅನ್ಲು.
ಸೊ ಒಂದು ಎಲ್ಲೋ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲೋ ನೋಡಿದೆ ರೀಲ್ಸ್ ಅಲ್ಲಿ. ಸೊ ಹಂಗೆ ಅದನ್ನ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗೆಲ್ಲ ರೆಡಿ ಮಾಡ್ಕೊಂತಾ ಇದ್ದೀನಿ. ಇವಾಗ ನಾನು ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ, ಅದ್ರ ಜೊತೆ ಒಂದ್ ಸ್ವಲ್ಪ ಕರಿಬೇವು ಸೊಪ್ಪು, ಒಂದ್ ಸ್ವಲ್ಪ ಮೆಣಸಿನ್ಕಾಯಿ, ಇದಿಷ್ಟನ್ನು ನೀವು ಸರಿ ಸರಿಯಾಗಿ ರುಬ್ಕೊಬೋದು, ಇಲ್ಲಾಂತಂದ್ರೆ ಸಣ್ಣದಾಗಿ ಹರ್ಕೊಂತಾರ ಹರ್ಕೋಬೋದು, ಇಲ್ಲ ಸಣ್ಣದಾಗಿ ಚಾಪ್ ಮಾಡ್ಕೋಬೋದು. ಸೊ ಅಷ್ಟೊಂದು ರೆಡಿ ಮಾಡ್ತಾ ಇದ್ದೀನಿ. ಆಮೇಲೆ ಆಲೂಗಡ್ಡೆನ ಕಟ್ ಮಾಡ್ಬೇಕು. ಸೊ ಇದು ಬಂದು ಲೋ ಶುಗರ್ ಪೊಟ್ಯಾಟೊ ಯೂಸ್ ಮಾಡ್ತಾ ಇದ್ದೀನಿ. ಇದು ಯಾವ ಪೊಟ್ಯಾಟೋದಲ್ಲೂ ಮಾಡ್ಬೋದು. ಸೊ ನಾನು ಇವತ್ತಿದೇ ಇತ್ತು, ಸೊ ಅದ್ರಲ್ಲಿ ಮಾಡ್ತಾ ಇದ್ದೀನಿ ಆಯ್ತಾ. ಸೊ ಇವಾಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಅಪ್ಪ ಮಗಳು ಕಾಯ್ತಾ ಇದ್ದಾರೆ ಏನ್ ಮಾಡ್ತಾ ಇದ್ದಾರೆ ಅಂತ ನೋಡೋದಕ್ಕೆ. ಅಂಡ್ ಸ್ವಲ್ಪ ಜಜ್ಕೊಳ್ತೀನಿ ನಾನು ಮೆಣಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಎಲ್ಲಾನು ಸೇರಿಸ್ಕೊಂಡು.
ಆಕ್ಚುಲಿ ನಾನ್ ಕಾಯ್ತಾ ಇರೋದಲ್ಲ, ಮಗಳನ್ನ ನೋಡ್ಕೊಂತ ಇರೋದಷ್ಟೇ. ಮತ್ತೆ ನೋಡ್ಬೇಕು.
ಟೇಸ್ಟಿಯಾಗಿರತ್ತೆ ಅಂತ ಅದ್ ನೋಡಿದಾಗ ನಂಗೆ ಯಾಕೋ ಚೆನ್ನಾಗಿರತ್ತೆ ಅಂತ ಅನ್ಕೊಂಡೆ. ಹಂಗಾಗಿ ನೋಡೋಣ, ಟ್ರೈ ಮಾಡೋಣ, ಆಲೂಗಡ್ಡೆ ಹಿಂಗೂ ಇದೆಯಲ್ವಾ, ಸೊ ಆ ಥರ ಅನ್ಕೊಂಡ್ಬಿಟ್ಟು ಇವಾಗ
ಇದು ಪಲಾವ್ಗೆ ಬಿರಿಯಾನಿ ಅಂತೀವಲ್ವಾ ವೆಜಿಟೇರಿಯನ್ಸ್, ಅದೇ ತರ ಇದು.
ಹಂಗೆ
ಕಬಾಬ್ ಅನ್ನೋ ಒಂದು ಹೆಸರಷ್ಟೇ, ಏನಾಗುತ್ತೋ ಗೊತ್ತಿಲ್ಲ.
ಕಬಾಬ್ ಅಂತ ಹೆಸರು ಅಷ್ಟೇ. ಇದು ಬಂದು ಆಲೂಗಡ್ಡೆಯಿಂದ ಮಾಡೋದು ಆಯ್ತಾ. ಸೊ ಸ್ವಲ್ಪ ಚೆನ್ನಾಗಿ ಜಜ್ಕೋತೀನಿ. ಆಕ್ಚುಲಿ ಮಿಕ್ಸಿಗೆ ಹಾಕ್ಬೋದಿತ್ತು, ಬಟ್ ಒಂದು ಸ್ವಲ್ಪ ಸ್ವಲ್ಪ ಇದೆ ಅಲ್ವಾ, ಸುಮ್ಮನೆ ಏನಕ್ಕೆ ಬೇಡ ಅಂತಂದ್ಬಿಟ್ಟು ಜಜ್ಕೊಳ್ಳೋಣ ಅಂತ ಹೊರಟಿದ್ದೀನಿ.
ಮಗಳಿನ್ ಕಾರಕ್ಕ.
ಪೋಡಿ.
ಆತ್ಲೋಪ.
ಸೊ ಇವಾಗ ಜಜ್ಕೊಂಡಾಗಿದೆ. ಸ್ವಲ್ಪ ತರ್ತರಿಯಾಗಿ ಕುಟ್ಕೊಂಡು ಜಜ್ಕೊಂಡು ಏನೋ ಒಂದು ಮಾಡ್ಕೊಳ್ಳಿ. ಸ್ವಲ್ಪ ಅದು ಫ್ಲೇವರ್ ಚೆನ್ನಾಗಿ ಬಿಡ್ಕೊಬೇಕು ಅಷ್ಟೇ, ಬಿಡಬೇಕು ಅದಕ್ಕೋಸ್ಕರ. ಸೊ ಇನ್ನು ಆಲೂಗಡ್ಡೆನ ಕಟ್ ಮಾಡ್ತೀನಿ ನಾನು. ಫ್ರೆಂಡ್ಸ್, ಇವಾಗ ಆಲೂಗಡ್ಡೆ ಸಿಪ್ಪೆ ತೆಕ್ಕೊಂತ ಇದ್ದೀನಿ. ಸಿಪ್ಪೆ ತೆಕ್ಕೊಂಡು ಸ್ವಲ್ಪ ಪನ್ನೀರೆಲ್ಲ ನಾವು ಕಟ್ ಮಾಡ್ತೀವಲ್ವ, ಆ ಥರ ಕಟ್ ಮಾಡ್ಕೊಂಡ್ರೆ ಆಯಿತು. ತುಂಬ ತೆಳ್ಳಗೆಲ್ಲ ಕಟ್ ಮಾಡೋದಲ್ಲ, ಸ್ವಲ್ಪ ದಪ್ಪಗೆ ಸ್ಕ್ವೇರ್ ಆಗಿ ಸಿಪ್ಪೆ ತೆಕ್ಕೊಳ್ಳೋಣ. ಅದನ್ನು ಮಾಡೋಣ. ಹೆಂಗ್ ಬರುತ್ತೋ ಗೊತ್ತಿಲ್ಲ ನಿಜವಾಗ್ಲೂ, ನೋಡ್ಬೇಕು. ಇವಾಗ ಈ ಜಜ್ಜಿರೋದನ್ನು ಹಾಕ್ತಾ ಇದ್ದೀನಿ ಬೌಲ್ಗೆ, ಒಂದು ಪಾತ್ರೆಗೆ. ಸೊ ಅದಾದ ನಂತರ ಆಲೂಗಡ್ಡೆನ ಕಟ್ ಮಾಡ್ತೀನಿ.
ಸೊ ಫ್ರೆಂಡ್ಸ್, ಇವಾಗ ನೋಡಿ ಈ ಥರ ಕ್ಯೂಬ್ಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ದಪ್ಪ ದಪ್ಪ ಅಲ್ಲ, ಮೀಡಿಯಮಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನಾನಿಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಅಜ್ಜಿ ಮತ್ತು ಮೊಮ್ಮಗಳಿಲ್ಲೇನೋ ಆಟ ಆಡ್ತಾ ಇದ್ದಾರೆ ಪಾಪು ಸ್ವಲ್ಪ ಹೊತ್ತು. ಸೊ ಆಟ ಆಡಿ ಆಗುವಷ್ಟರಲ್ಲಿ ನಾನೆಲ್ಲ ರೆಡಿ ಮಾಡ್ಕೊಬೇಕು ಅಡುಗೆ, I mean ಕಬಾಬನ್ನು ಕರೆದಿಟ್ಕೊಂಡ್ರೆ ಆಮೇಲೆ ಬೇಗ ಆಮೇಲೆ ಊಟ ಮಾಡ್ಕೊಬೋದು. ಸೊ ಊಟಕ್ಕೆ ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನಾನು ಸ್ವಲ್ಪ ಲೇಟಾಗೆ ಮಾಡ್ತಾಯಿದ್ದೀನಿ, ಸ್ನ್ಯಾಕ್ಸ್ ಟೈಮಲ್ಲೇನೂ ಮಾಡ್ತಾಯಿಲ್ಲ, because ನಾವು ಆಲ್ರೆಡಿ ಹೋಗ್ಬಿಟ್ಟು ಬಂದಿದ್ವಿ ಅಲ್ವಾ, ಹಾಗಾಗಿ. ಸೊ ಆಲ್ರೆಡಿ ನಾನು ಇಲ್ಲಿ ನೋಡಿ ಈ ಜಜ್ಜಿರುವಂಥ ಬೆಳ್ಳುಳ್ಳಿ, ಆಮೇಲೆ ಮೆಣಸಿನ್ಕಾಯಿ, ಕರಿಬೇವು ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೊಂದು 4 ಸೌಟು, 4 ದೊಡ್ಡ ಸ್ಪೂನಲ್ಲಿ ಒಂದು 4 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಂಡಿದ್ದೀನಿ. ಒಂದೆರಡು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು. ನೀವು ಯಾವ ಕ್ವಾಂಟಿಟಿನಲ್ಲಿ ಮಾಡ್ತೀರ ಅದಕ್ಕೆ ತಕ್ಕಂಗೆ ಹಿಟ್ಟು ಕಲಿಸ್ಕೊಂಡ್ರೆ ಆಯಿತು ಅಷ್ಟೇ. ಸೊ ನಾನಿಲ್ಲಿ ಒಂದು ಸ್ವಲ್ಪನೇ ಮಾಡ್ತಾ ಇರೋದು, ಒಂದು 4 ಆಲೂಗಡ್ಡೆದು. ಸೊ ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ಖಾರದ ಪುಡಿ, ಉಪ್ಪು, ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಲೂಗಡ್ಡೆಗೆ ಸ್ವಲ್ಪ ಖಾರ ಜಾಸ್ತಿ ಹಿಡ್ಸುತ್ತೆ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಚೂರೇ ಚೂರು ಮೊಸರು, ಒಂದು 2 ಸ್ಪೂನ್ ಆಗುವಷ್ಟು ಮೊಸರು, ಚಿಕ್ಕ ಸ್ಪೂನಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಮೊಸರು ಹಾಕಿ ಅದನ್ನು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ, because ಉಪ್ಪು ಹಾಕಿರ್ತೀವಿ, ಅದ್ರ ಜೊತೆಗೆ ಆಲೂಗಡ್ಡೆನೂ ತೊಳ್ದೆಲ್ಲ ಇರ್ತೀವಲ್ವ, ಸೊ ಒಂದು ಸ್ವಲ್ಪ ನೀರು ಬಿಡುತ್ತೆ. ಆ್ಯಂಡ್ ಇದನ್ನು ಮ್ಯಾರಿನೇಟ್ ಮಾಡಿ ಇಡಿ, ಆವಾಗ ಚೆನ್ನಾಗಿ ಬರುತ್ತೆ ಆಯಿತಾ. ಸ್ವಲ್ಪ ಅದು ಮಸಾಲೆ ಎಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆದರೆ ಸೊ ಅದು ಚೆನ್ನಾಗಿ ಎಳ್ಕೊಳ್ಳುತ್ತೆ ಸ್ವಲ್ಪ ಆಲೂಗಡ್ಡೆ ಜಾಸ್ತಿನೇ ಖಾರ ಎಲ್ಲ. ಸೊ ಆ ಥರ ಕೂಡ ಮಾಡ್ಬೋದು, ಬಟ್ ನಾನಿವಾಗ ಇನ್ಸ್ಟೆಂಟಾಗಿ ಹಾಗೇನೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಉಪ್ಪು ಖಾರ ಟೇಸ್ಟ್ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು, ಸೊ that ನಿಮ್ಗೆ ಗೊತ್ತಾಗುತ್ತೆ ಉಪ್ಪು ಖಾರ ಏನಾದರೂ ಬೇಕು ಅಂತಂದರೆ ಹಾಕ್ಕೊಳ್ಬೋದು ಈ ಟೈಮಲ್ಲೇ. ಸೊ ಇವಾಗ ಹಿಟ್ಟನ್ನು ನೋಡಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ. ಈ ಥರ ಕಲಿಸ್ಕೊಂಡ್ರೆ ನಿಮಗೆ ಅದು ನೀರು ನೀರಾದರೆ ಎಣ್ಣೆ ಜಾಸ್ತಿ ಎಳೆಯುತ್ತೆ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಈ ಥರ ನಾನು ಕ್ಯೂಬ್ಸ್ ಥರ ಕಟ್ ಮಾಡಿರುವಂಥ ಆಲೂಗಡ್ಡೆನ ಇವಾಗ ಇದ್ರೊಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಒಂದೊಂದೇ ಹಾಕ್ಬಿಟ್ಟು ಕರೆದು ತಗೊಳ್ತೀನಿ. ಇದೇ ಥರ ನೀವು ಬಾಳೆಕಾಯಿನಲ್ಲಿ ಮಾಡ್ಬೋದು, ಇಲ್ಲ ಅಂತಂದರೆ ಸುವರ್ಣಗೆಡ್ಡೆ ಬರುತ್ತಲ್ವ ಅದರಲ್ಲಿ ಕೂಡ ಮಾಡ್ಬೋದು. ಬಟ್ ಅದರಲ್ಲಿ ಏನಂದರೆ ಸ್ವಲ್ಪ ಹೊತ್ತು ಮೊಸರು ಹಾಕ್ಬಿಟ್ಟು ಮ್ಯಾರಿನೇಟ್ ಮಾಡಿ ಇಡಬೇಕಾಗತ್ತೆ ಸುವರ್ಣಗೆಡ್ಡೆದು ಮಾಡ್ತೀರಾ ಅಂತಂದರೆ.
Because ಒಂದು ಸ್ವಲ್ಪ ತುರ್ಸೋ ಚಾನ್ಸಸ್ ಇರುತ್ತಲ್ವ, ಅದಕ್ಕೋಸ್ಕರ. ಬಟ್ ಟೇಸ್ಟ್ ವೈಸು ತುಂಬ ರುಚಿಯಾಗಿ ಬರುತ್ತೆ, ಓಕೆನಾ? ಸೊ ಈ ಥರ ಎಣ್ಣೆನೆಲ್ಲ ಹಾಕ್ಬಿಟ್ಟು ಕರಿತಾ ಇದ್ದೀನಿ. ಆ್ಯಂಡ್ ತುಂಬ ಕ್ರಂಚಿಯಾಗಿ ಬರುತ್ತೆ, because ನಾವು ಕಾರ್ನ್ಫ್ಲೋರ್ ಜಾಸ್ತಿನೇ ಹಾಕಿರ್ತೀವಲ್ಲ, ಹಾಗಾಗಿ. ಸೊ ಅದೊಂಥರ ಕರ್ಮ್ ಕರ್ಮ್ ಅಂತ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಬಿಸಿ ಬಿಸಿಯಾಗಿ ತಿನ್ನಬೇಕು ಕೂಡ. ಸೊ ಅವಾಗ ಅದು ಕ್ರಂಚಿನೆಸ್ ಎಲ್ಲ ಹಾಗೇ ಇರುತ್ತೆ ಆ್ಯಂಡ್ ಒಳಗಡೆ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಸೊ ಊಟದ ಜೊತೆಗಾಗಿರ್ಬೋದು, ಇಲ್ಲ ಅಂತಂದರೆ ನೀವು ಹಾಗೆ ಸ್ನ್ಯಾಕ್ಸ್ ಥರ ಸಂಜೆ ಹೊತ್ತೆಲ್ಲ ಮಾಡಿಕೊಂಡು ತಿನ್ಬೋದು. ಮಕ್ಕಳು ಕೂಡ ಎಸ್ಪೆಷಲಿ ಇಷ್ಟ ಆಗುತ್ತೆ. ಸೊ ಇವಾಗ ನೋಡಿ ಆಲ್ಮೋಸ್ಟ್ ಆಗಿದೆ.
ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಸಾಕು.
ಕಡಕಡ
ಕ್ರಿಸ್ಪಿಯಾಗಿ ಆಗಿದೆ ಅಂತ ಅನಿಸುತ್ತೆ, ನೋಡೋಣ. ತುಂಬ ಕ್ರಿಸ್ಪಿ ಇದೆ, ಹಂಗೆ ಭಾಳ ಸಾಫ್ಟ್. ಫ್ರೆಂಡ್ಸ್ ನೋಡಿ, ಆಲೂ ಕಬಾಬ್ ರೆಡಿ ಆಗಿದೆ ವಿತ್ ಟೊಮೆಟೊ ಕೆಚಪ್. ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತಾರೆ. ಕೊಡುವಂತ ಇಲ್ಲಿ ಅದು ಫ್ಲ್ಯಾಶ್ ಆಫ್ ಮಾಡಿ ನೋಡ್ತೀನಿ ಗೊತ್ತೋಳೆ. ಹಾಂ, ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ. ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ನಿಜವಾಗ್ಲೂ?
ಹೊಸ ಹೊಸ ಟ್ರೈ, ಚೆನ್ನಾಗಿದೆ ನಿಜವಾಗ್ಲೂ.
ಮಗಳಿಗೊಂದು ಕೊಡಿ.
ನೀವು ಟ್ರೈ ಮಾಡಿ ಮನೆಯಲ್ಲಿ.
ಕಂದಂಗೊಂದು ಮೆಣಸಿಲ್ಲದು ಕೊಡಿ. ನಿಜಲಾಗಿದೆ ಸರಿಂದ.
ಬೆಳ್ಳುಳ್ಳಿ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ.
ತೊಗೊಂಡೋದ್ರು ನೋಡಿ, ಚೆನ್ನಾಗಿದೆಯಂತೆ. So pass.